ಕೇವಲ ಒಂದು ಗ್ಲಾಸ್ ಈ ಕಷಾಯನ ಕುಡಿಯೋದ್ರಿಂದ ಪ್ರತಿದಿನ ನಿಮಗೆ ನೂರಾರು ಕಾಯಿಲೆಗಳು ನಿಮ್ಮ ಹತ್ರ ಸುಳಿಯಲ್ಲ. BP ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್, ಅದೇ ರೀತಿಯಲ್ಲಿ ಬೇರೆ ಹಲವಾರು ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಇದರಿಂದ ಸಿಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ಲರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಸ್ತುವಿನಿಂದ ನಾವು ನೂರಾರು ಕಾಯಿಲೆಗಳನ್ನು ನಮ್ಮ ಹತ್ರ ಸುಳಿಯದ ಹಾಗೆ ಮಾಡ್ಕೊಳ್ಳೋದಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ಬೋದಲ್ವಾ? ನೋಡಿ, ಇವತ್ತು ಅಂತಹ ಒಂದು ಪದಾರ್ಥದ ಬಗ್ಗೆ ನಿಮ್ಮ ಜೊತೆಗೆ ಹೇಳ್ತಾ ಇದ್ದೇನೆ. ಹಾಗೆ ಇದನ್ನು ಯಾವ ರೀತಿ ನಾವು ಉಪಯೋಗಿಸಬೇಕು ಅಂತ ತಿಳ್ಕೊಂಡು ಕೂಡ ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದರೆ ಕೊತ್ತಂಬರಿ ಬೀಜ ಅಥವಾ ಧನಿಯಾ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಕೊತ್ತಂಬರಿ ಬೀಜದ ಬೆನಿಫಿಟ್ಸ್ಗಳು, ನಮಗೆ ಹೆಲ್ತ್ ಬೆನಿಫಿಟ್ಸ್ ಎಷ್ಟಿದೆ ಅನ್ನೋದು ನಿಮಗೆ ಕೇಳಿದರೆ ಆಶ್ಚರ್ಯ ಆಗ್ಬೋದು. ಕೊತ್ತಂಬರಿ ಬೀಜ ಅಥವಾ ಧನಿಯಾ ಇದು ಸಾಮಾನ್ಯವಾಗಿ ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ಪದಾರ್ಥ. ಇದನ್ನು ನಾವು ಉಪಯೋಗಿಸೋದ್ರಿಂದ ಯಾವುದೆಲ್ಲ ಕಾಯಿಲೆಗಳನ್ನು ನಾವು ನಮ್ಮ ಹತ್ರ ಸುಳಿದೇ ಇರುವ ಹಾಗೆ ಮಾಡ್ಬೋದು ಅಂತ ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಇದನ್ನು ನೀವು ಸರಿಯಾದ ರೀತಿಯಲ್ಲಿ ಉಪಯೋಗಿಸೋದ್ರಿಂದ ನಿಮಗೆ BP ಇದ್ದರೂ ಕೂಡ BPನ ಕಂಟ್ರೋಲ್ ಮಾಡ್ಬೋದು, ಡಯಾಬಿಟಿಸ್ ರಿವರ್ಸ್ ಮಾಡ್ತದೆ ಇದು. ನಂತರ ಜಾಯಿಂಟ್ ಪೇಯ್ನ್ ಇದ್ದರೂ ಕೂಡ ಅದನ್ನು ಕೂಡ ನಿವಾರಿಸ್ತದೆ. ಇದ್ರ ಜೊತೆಯಲ್ಲಿ ಇದೊಂದು ಅದ್ಭುತವಾದ ಇಮ್ಯುನಿಟಿ ಬೂಸ್ಟರ್ ಆಗಿ ಕೆಲಸ ಮಾಡ್ತದೆ. ಹಾಗೆ ಇದು ಮೆಮರಿ ಬೂಸ್ಟರ್ ಕೂಡ, ಅಂದರೆ ನಿಮ್ಮ ಮೆಮರಿ ಪವರ್ನ ಜಾಸ್ತಿ ಮಾಡ್ತದೆ. ನಮ್ಮ ನರ್ವ್ ಸಿಸ್ಟಮ್ ಅಂದರೆ ನರ ದೌರ್ಬಲ್ಯ ಏನಾದರೂ ಇದ್ದರೆ ಅದನ್ನು ಕೂಡ ಇದು ಸರಿ ಮಾಡ್ತದೆ. ಅದ್ರ ಜೊತೆಯಲ್ಲಿ ನಿಮಗೆ ಹೃದಯ ಸಂಬಂಧಿ ರೋಗಗಳು ಯಾವುದಾದ್ರು ಇದ್ದರೆ ಅದನ್ನು ಕೂಡ ಗುಣಪಡಿಸಲಿಕ್ಕೆ ಇದು ಸಹಾಯ ಮಾಡ್ತದೆ. ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಕೂಡ ಬಹಳ ಉತ್ತಮ, ಚರ್ಮದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ಥೈರಾಯ್ಡಿಗೆ ಕೂಡ ಬಹಳ ಉತ್ತಮ. ನಾನೊಂದು ಥೈರಾಯ್ಡ್ಗೆ ಈ ಕೊತ್ತಂಬರಿ ಬೀಜನ ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ಥೈರಾಯ್ಡ್ನ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ಕೊಂಡು ನಾನು ಒಂದು ವಿಡಿಯೋ ಹಾಕಿದ್ದೇನೆ, ಅದನ್ನು ಬೇಕಾದ್ರೂ ನೋಡಿ. ಹಾಗೆ ಕಿಡ್ನಿ ಸಮಸ್ಯೆ ಇದ್ದರೆ ಅದಕ್ಕೆ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಮುಖ್ಯವಾಗಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇರ್ತದೆ, ಹಾಗೆ ಐರನ್ ಕಂಟೆಂಟ್ಸ್ ಇರ್ತದೆ, ಮ್ಯಾಗ್ನೀಷಿಯಮ್ ಇರ್ತದೆ. ಹೀಗೆ ಹಲವಾರು ಪೋಷಕಾಂಶಗಳು ಇದರಿಂದ ನಿಮ್ಗೆ ಸಿಗ್ತದೆ. ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೂಡ ಕೆಲಸ ಮಾಡ್ತದೆ. ಓಕೆ, ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಂತಹ ಈ ಒಂದು ಕೊತ್ತಂಬರಿ ಬೀಜನ ನಾವು ಯಾವ ರೀತಿಯಲ್ಲಿ ಉಪಯೋಗಿಸ್ಬೋದು ಅಂತ ಕೂಡ ನಾನೀಗ ನಿಮ್ಗೆ ಹೇಳ್ತೇನೆ. ನೀವು ಒಂದು ಚಮಚ ಈ ಕೊತ್ತಂಬರಿ ಬೀಜವನ್ನು ತಗೊಳ್ಳಿ. ಇದನ್ನು ಸ್ವಲ್ಪ ಪುಡಿ ಮಾಡ್ಕೋಬೇಕು. ನೀವು ಮಿಕ್ಸಿಯಿಂದ ಬೇಕಾದ್ರೂ ಪುಡಿ ಮಾಡ್ಕೋಬೋದು. ನಾನು ಕುಟ್ಟಳಿಯಲ್ಲಿ ಕುಟ್ಟಿ ಇದನ್ನ ಪುಡಿ ಮಾಡ್ಕೋತಾ ಇದ್ದೇನೆ. ನೋಡಿ, ನಾನು ಚೆನ್ನಾಗಿ ಕುಟ್ಟಿ ಇದನ್ನ ಪುಡಿ ಮಾಡ್ಕೊಂಡಿದ್ದೇನೆ. ನಂತರ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಡಿ. ನಂತರ ಇದಕ್ಕೆ ನಾವು 2 ಗ್ಲಾಸ್ ನೀರನ್ನ ಹಾಕ್ಕೊಳ್ಬೇಕು. ನೋಡಿ, 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೇನೆ. ಸ್ಟೌವ್ನಲ್ಲಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಇದರಲ್ಲಿ ಈಗ ನಾವು 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಲ್ಲ, ಈ 2 ಗ್ಲಾಸ್ ನೀರು ಒಂದು ಗ್ಲಾಸಿಗೆ ಇಳಿಬೇಕು, ಅಷ್ಟು ನಾವು ಕುದಿಸ್ಕೋಬೇಕು. ಇದನ್ನು ಚೆನ್ನಾಗಿ ಕುದ್ದಿದೆ. ಅದೇ ರೀತಿಯಲ್ಲಿ ಇದರಲ್ಲಿರುವಂತಹ ಔಷಧಿ ಅಂಶ ಸಂಪೂರ್ಣವಾಗಿ ಬಿಟ್ಟಿದೆ. ಈಗ ನಾವು ಇದನ್ನು ಬಂದ್ ಮಾಡ್ಬೋದು. ನೋಡಿ, 2 ಗ್ಲಾಸ್ ನೀರು ಇರುವಂಥದ್ದು ಒಂದು ಗ್ಲಾಸಿಗೆ ಕುಗ್ಗಿದೆ. ಈಗ ನಾನು ಬಂದ್ ಮಾಡಿ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೇನೆ. ಈಗ ಸ್ವಲ್ಪ ತಣ್ಣಗಾಗಿದೆ. ಇದನ್ನು ನಾನೀಗ ಸೋಸ್ಕೊಳ್ತೇನೆ. ನಾನು ಸೋಸ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಕಷಾಯ ರೆಡಿಯಾಗಿದೆ. ಇದಕ್ಕೆ ಬೇಕಿದ್ದರೆ ನೀವು ಸ್ವಲ್ಪ ಸ್ವೀಟ್ ಬೇಕಿದ್ದರೆ ಸ್ವಲ್ಪ ಬೆಲ್ಲ ನೀವು ಹಾಕ್ಕೋಬೋದು, ಸಕ್ಕರೆನ ಹಾಕ್ಕೋಬೇಡಿ. ಅದು ಆಪ್ಷನಲ್, ನಿಮ್ಗೆ ಬೇಡ ಅಂದರೆ ಬೇಡ.
ನೀವು ಏನು ಮಾಡಬೇಕಂದ್ರೆ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಈ ರೀತಿ ಮಾಡಿಕೊಂಡು ಈ ಕಷಾಯನ ಮಾಡ್ಕೊಂಡು ಕುಡಿತಾ ಬನ್ನಿ. ಕಂಟಿನ್ಯೂಸ್ ಆಗಿ ನೀವು ಹೆಚ್ಚು ಕಡಿಮೆ ಒಂದು 2ರಿಂದ 3 ತಿಂಗಳು ಈ ಥರ ಕುಡಿಯೋದ್ರಿಂದ ನಾನು ನಿಮ್ಗೆ ಹೇಳಿರುವಂತಹ ಎಲ್ಲ ರೀತಿಯ ಹೆಲ್ತ್ ಬೆನಿಫಿಟ್ಸ್ ನಿಮ್ಗೆ ಸಿಗ್ತದೆ. ಆ್ಯಕ್ಚುಲಿ ಈ ಟಿಪ್ಸನ್ನು ಒಬ್ಬರು ಡಾಕ್ಟ್ರ್ ಹೇಳಿರುವಂತಹದ್ದು, ಅದನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗಾಗಿ ಅಂದರೆ ಆಯುರ್ವೇದಿಕ್ ಡಾಕ್ಟ್ರ್ ಹೇಳಿರುವಂಥದ್ದು, ಹಾಗಾಗಿ ಯಾವುದೇ ರೀತಿ ಅಡ್ಡ ಪರಿಣಾಮ ಇಲ್ಲ, ನೀವು ಆರಾಮದಲ್ಲಿ ಯೂಸ್ ಮಾಡ್ಬೋದು. ಓನ್ಲಿ ಈ ಪ್ರೆಗ್ನೆಂಟ್ ಇದ್ದರೆ ಅವರು ಉಪಯೋಗಿಸಬಾರ್ದು ಇದನ್ನು. ಅದೇ ರೀತಿಯಲ್ಲಿ ನೀವೇನಾದ್ರು ಮಗುವಿಗೆ ಹಾಲು ಕೊಡ್ತಾ ಇದ್ದರೆ ಅಂಥವ್ರು ಕೂಡ ಇದನ್ನ ಉಪಯೋಗಿಸಬಾರ್ದು. ಅದೇ ರೀತಿಯಲ್ಲಿ ಕಿಡ್ನಿ ಸಮಸ್ಯೆ ಇರುವವರು, ಅಂದರೆ ಜಾಸ್ತಿ ಸಮಸ್ಯೆ ಇರುವವರು ಕಿಡ್ನಿಯದ್ದು, ಅವರು ಕೂಡ ಈ ಒಂದು ಕಷಾಯವನ್ನು ಕುಡಿಯೋದು ಬೇಕಿಲ್ಲ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.